Hello dynamic traders, welcome back. ಇವತ್ತು ನಾವು ಸ್ಟಾಕ್ ಮಾರ್ಕೆಟಲ್ಲಿ ಮುಖ್ಯವಾಗಿ ಅದರಲ್ಲೂ ಕೂಡ ಯಾರೆಲ್ಲ ಇಂಟ್ರಾಡೇ ಮಾಡ್ತಾ ಇರ್ತಾರೆ ಅವರು ತಿಳ್ಕೋಬೇಕಾದಂಥ ಕೆಲವು ಮೂರು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ನಾನು ಈ ಒಂದು ವಿಡಿಯೋನಲ್ಲಿ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ಇಂಟ್ರಾಡೇಯಲ್ಲಿ ಪ್ರಾಫಿಟನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾದರೆ ಯಾವೆಲ್ಲ ಆ ಒಂದು ಸೂತ್ರಗಳನ್ನು ನಾವು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಮಾರ್ಕೆಟ್ ಬಂದು ಯಾವ ಡೈರೆಕ್ಷನ್ ಕಡೆ ಇದೆ ಅನ್ನೋದ್ರ ಬಗ್ಗೆ ನೀವು ಕ್ಲಿಯರಾಗಿ ತಿಳ್ಕೊಬೇಕು. ಅಂದರೆ ಮಾರ್ಕೆಟ್ ಟ್ರೆಂಡನ್ನು ನೀವು ಅರ್ಥ ಮಾಡ್ಕೊಬೇಕು. ಓಕೆ, ಅಂದರೆ ಮಾರ್ಕೆಟ್ ಬಂದು ಅಪ್ಸೈಡ್ ಟ್ರೆಂಡ್ ಇದೆಯಾ ಅಥವಾ ಮಾರ್ಕೆಟ್ ಬಂದು ಡೌನ್ ಸೈಡ್ ಟ್ರೆಂಡ್ ಇದೆಯಾ ಅನ್ನೋದ್ರ ಬಗ್ಗೆ ನೀವು ಕ್ಲಿಯರಾಗಿ ತಿಳ್ಕೊಂಡ್ರೆ ಮಾತ್ರ ನೀವು ಟ್ರೇಡಿಂಗನ್ನು ಮಾಡೋದ್ರಲ್ಲಿ ಪ್ರಾಫಿಟನ್ನು ಮಾಡೋದಕ್ಕೆ ಸಾಧ್ಯ. ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿಲ್ಲದೇ ನೀವು ಟ್ರೇಡ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ನೀವು ಮಾರ್ಕೆಟ್ ಡೈರೆಕ್ಷನನ್ನು ತಿಳ್ಕೊಬೇಕಾಗಿರೋದು ಪ್ರತಿಯೊಬ್ಬ ಟ್ರೇಡರ್ಗಳ ಒಂದು ಮೇಯ್ನ್ ಪಾಯಿಂಟ್ ಇದಾಗಿರುತ್ತೆ. ಓಕೆ, ಸೊ ನಮ್ಮ ಒಂದು ಡೈನಮಿಕ್ ಲೈವ್ನಲ್ಲಿ ನಾವು ಯಾವ ರೀತಿ ಈ ಒಂದು ಮಾರ್ಕೆಟ್ ಡೈರೆಕ್ಷನ್ನ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಮಗೆ ಯಾವುದೇ ಕನ್ಫ್ಯೂಸ್ ಇರೋದಿಲ್ಲ. ಯಾಕೆಂದರೆ ಅದೇ ನಮಗೆ ಕ್ಲಿಯರಾಗಿ ಹೇಳುತ್ತೆ. ನೋಡಿ ಇಲ್ಲಿ ಡೈಲಿ ಲಾಂಗ್ ಟ್ರೆಂಡ್, ಒಂದು ನಿಮಿಷ ನೋಡಿ, ಇಲ್ಲಿ ಡೈಲಿ ಲಾಂಗ್ ಟ್ರೆಂಡ್ ಮತ್ತು ವೀಕ್ಲಿ ಲಾಂಗ್ ಟ್ರೆಂಡ್ ಎರಡೂ ಕೂಡ ಲಾಂಗ್ ಹೋಲ್ಡ್ ಲಾಂಗ್ ಹೋಲ್ಡ್ ಅಂತಿದೆ. ಅಂದರೆ ಪ್ರೈಸ್ ಬಂದು ಅಪ್ಸೈಡ್ ಟ್ರೆಂಡಲ್ಲಿದೆ ಅಂತ ನಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದೆ ನಮ್ಮ ಒಂದು ಡೈನಮಿಕ್ ಲೈವ್ ಸಾಫ್ಟ್ವೇರ್. ಇಲ್ಲೇ ನಮಗೆ ಕ್ಲಿಯರಾಗಿ ಹೇಳುತ್ತೆ ಡೈಲಿ ಟ್ರೆಂಡಲ್ಲಿ ಯಾವ ರೀತಿ ಇದೆ, ವೀಕ್ಲಿ ಟ್ರೆಂಡಲ್ಲಿ ಯಾವ ರೀತಿ ಇದೆ, ಮಂತ್ಲಿದು ಕೂಡ ನೋಡ್ಬೋದು ಮತ್ತು ಕ್ವಾರ್ಟರ್ಲಿದು ಕೂಡ ನಾವು ಇದರಲ್ಲಿ ಡೈನಾಮಿಕ್ ಲೈವ್ ಮತ್ತು ಡೈನಾಮಿಕ್ ಸಿಸ್ಟಮಿಂದ ನಾವು ಈಸಿಯಾಗಿ ನೋಡ್ಕೊಬೋದು. ಓಕೆ, ಇದಾದ ನಂತರ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ ನೋಡಿ, ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳುವಂಥದ್ದು. ಏನು ಹೇಳಿ, ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೋಬೇಕು. ಇದು ಪ್ರತಿಯೊಬ್ಬ ಟ್ರೇಡರ್ಗೂ ಕೂಡ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಮಾರ್ಕೆಟಲ್ಲಿ ಕೆಲವೊಂದು ಸಲ ನಾವು ಟ್ರೇಡ್ ಎಕ್ಸಿಕ್ಯೂಟ್ ಮಾಡಿದಾಗ ತುಂಬ ಸಲ ನಮಗೆ ಪ್ರಾಫಿಟ್ ಆಗ್ತಾ ಇರುತ್ತೆ, but end of the day ನಾವು ನೋಡಿದ್ರೆ ನಾವು ಮೈನಸಲ್ಲೇ ಇರ್ತೀವಿ. ಸೊ ಈ ರೀತಿ ಸಿಚುವೇಶನ್ಗಳನ್ನ ತುಂಬ ಜನ ಟ್ರೇಡರ್ಸು ಫೇಸ್ ಮಾಡಿರ್ತಾರೆ. ಸೊ ಇಂಥ ಟೈಮಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ನಮಗೆ ಪ್ರಾಫಿಟ್ ಆಗುವಾಗ ನಾವು ಯಾವ ರೀತಿ ನಮ್ಮ ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ನಮ್ಮ ಒಂದು ಡೈನಾಮಿಕ್ ಟ್ರೇಡರ್ಸು ನಾವು ಏನಂತ ಕರಿತೀವಿ ಅಂದರೆ ಈ ಒಂದು ಮೆಥಡನ್ನು ನಾವು ಶಿಫ್ಟ್ ಓವರ್ ಅಂತ ಕರಿತೀವಿ. ಏನಂತ? Shift over. ಏನು ಸರ್ ಇದು ಶಿಫ್ಟ್ ಓವರ್ ಅಂತ ನೀವು ಕೇಳ್ಬೋದು. ಶಿಫ್ಟ್ ಓವರ್ ಅಂದರೆ ಏನಂದರೆ ನೋಡಿ, ನೀವು ಯಾವುದೋ ಒಂದು ಪೊಸಿಷನಲ್ಲಿ ನೀವು ಎಂಟ್ರಿ ತಗೊಂಡಿರ್ತೀರ. ಫಾರ್ ಎಕ್ಸಾಂಪಲ್ ಇಲ್ಲಿ ಲಾಂಗ್ ಸೈಡ್ ನೀವು ಹೋಗುತ್ತೆ ಅಂತ ಹೇಳಿ ಮಾರ್ಕೆಟು ಸಿನ ಬೈ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಅದೇ ರೀತಿ ನಿಮ್ಮ ಡೈರೆಕ್ಷನ್ ಕಡೆ ಹೋಗ್ತಾ ಇತ್ತು. ಹೋಗುವಾಗ ನೀವು 100 ರೂಪಾಯಿ ಏನು ಪ್ರೀಮಿಯಂ ತಗೊಂಡಿರ್ತೀರಾ ಅದು 200 ರೂಪಾಯಿ ಆಗುತ್ತೆ ಅಂತ ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಓಕೆನಾ? 200 ರೂಪಾಯಿ ಆದಾಗ ನಿಮಗೆ ಇಲ್ಲಿ 100 ಪಾಯಿಂಟ್ ನಿಮಗೆ ಏನಾಗುತ್ತೆ, ಪ್ರಾಫಿಟ್ ಬಂದಿರುತ್ತೆ. ಓಕೆ, ಆವಾಗ ಏನು ಮಾಡ್ತೀರಾ ನೀವು, ನಿಮ್ಮ ಒಂದು ಶಿಫ್ಟ್ ಓವರ್ ಪ್ರೈಸ್ಗೆ ಬರುತ್ತೆ ಅಂದ್ಕೊಳ್ಳಿ ಮಾರ್ಕೆಟ್ ಬಂದು. ಅದು ಯಾವ ರೀತಿ ಅಂತ ನಾನು ಹೇಳ್ತೀನಿ. ಈ ಶಿಫ್ಟ್ ಓವರ್ ಪ್ರೈಸ್ಗೆ ಬಂದಾಗ ನೀವು ಆ ಟೈಮಲ್ಲಿ ಏನು ಮಾಡಬೇಕು, ನೀವು ಈ 200 ರುಪೀಸ್ ಕಾಲ್ ಆಪ್ಷನ್ ಏನಿರುತ್ತೆ ಇದನ್ನು ಎಕ್ಸಿಟ್ ಮಾಡಬೇಕು. ಇದನ್ನು ಎಕ್ಸಿಟ್ ಮಾಡಿ ಜೊತೆಗೆ ಒಂದು 70 ರುಪೀಸು ಅಥವಾ 80 ರುಪೀಸ್ದು ಪ್ರೀಮಿಯಮ್ ಇರುತ್ತಲ್ಲ, ಸೊ ಇದ್ರದ್ದು ಬೇರೆ ಒಂದು ಕಾಲ್ ಆಪ್ಷನ್ನ ಬೈ ಮಾಡ್ಬೇಕು ನೀವು. ಅಂದರೆ ನಿಮಗೆ ಇನ್ನೊಂದು ಸಲ ಕ್ಲಿಯರಾಗಿ ಹೇಳ್ತೀನಿ ನೋಡಿ, ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ಬಂದು ಇನ್ನೂ ಫರ್ದರ್ ಮೇಲೋಗುತ್ತೆ ಅಂತ ನಿಮಗೆ ಒಂದು ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ ಹೇಳಿರುತ್ತೆ ಅಂತ ಅಂದ್ಕೊಳ್ಳಿ. ಬಟ್ ನಿಮಗೆ ಪ್ರಾಫಿಟ್ ಆಗಿರುತ್ತೆ, ಓಕೆ. ಬಟ್ ನೀವೀಗ ಎನಿ ಟೈಮ್ ಅದು ಡೌನ್ ಬರೋ ಚಾನ್ಸಸ್ ಇರುತ್ತೆ ಅಂತ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ ಅಂದ್ಕೊಳ್ಳಿ. ಸೊ ಅವಾಗ ಏನು ಮಾಡ್ತೀರಾ, ನೀವೇನು ಮಾಡ್ತೀರಾ, 100 ರೂಪಾಯಿಗೆ ಬೈ ಮಾಡಿರ್ತೀರಲ್ವಾ, ಸೊ ಅದು 200 ರೂಪಾಯಿ ಆಯಿತಾ. ಸೊ ಅವಾಗ ನಿಮ್ಮ ಕಾಲ್ ಪೊಸಿಷನ್ ನೀವು ಎಕ್ಸಿಟ್ ಮಾಡಿ, ಓಕೆ. ನಿಮಗೆ ಅಂದರೆ ಅನ್ನೋ ಏನೋ 100 ಪಾಯಿಂಟ್ ನಿಮ್ಗೆ ಸಿಕ್ಕಿರುತ್ತೆ, ಎಕ್ಸಿಟ್ ಮಾಡಿ. ಜೊತೆಗೆ ನೆಕ್ಸ್ಟ್ ಏನು ಮಾಡಿ, ನೀವು 70 ರುಪೀಸೋ 80 ರುಪೀಸೋ ಬೇರೆ ಪ್ರೀಮಿಯಂ ಕಾಲ್ ಆಪ್ಷನ್ನೇ ಬೈ ಮಾಡಿ. ಸೊ ಆವಾಗ ಫರ್ದರ್ ಮಾರ್ಕೆಟ್ ಫುಲ್ ಡೌನ್ ಬಂದು ನಿಮ್ಮ ಝೀರೋ ಆಗೋದ್ರು ಕೂಡ ನಿಮಗೆ ಅವಾಗ ಜಸ್ಟ್ 80 ರುಪೀಸ್ ಮಾತ್ರ ಝೀರೋ ಆಗುತ್ತೆ. ಅಂದರೆ ನೀವು ಇನ್ನೂ ಫರ್ದರ್ ಪ್ಲಸ್ಸಲ್ಲೇ ಇರ್ತೀರ, ಓಕೆ. ಸೊ ಈ ರೀತಿ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಶಿಫ್ಟ್ ಓವರ್ ಮಾಡಿಕೊಂಡ್ರೆ ಈಸಿಯಾಗಿ ಪ್ರಾಫಿಟ್ ಸೆಕ್ಯೂರ್ ಆಗುತ್ತೆ. ಸೊ ಇವಾಗ ನೀವು ಕೇಳ್ಬೋದು, ಸರ್ ಮಾರ್ಕೆಟ್ ಮೇಲೆ ಹೋಗ್ತಾ ಇರುತ್ತೆ, ಎಲ್ಲಿ ಅಂತ ನಾವು ಶಿಫ್ಟ್ ಓವರ್ ಮಾಡ್ಕೊಳ್ಳೋದು, ನಮಗೆ ಆ ನಂಬರ್ ಗೊತ್ತಿರಲ್ವಲ್ಲ, ಇನ್ನೂ ಮೇಲೆ ಹೋಗುತ್ತೆ ಅಂತ ವೆಯ್ಟ್ ಮಾಡ್ಬೋದು. ಸೊ ಇದಕ್ಕೆ ನೋಡಿ, ನಮ್ಮ ಒಂದು ಡೈನಾಮಿಕ್ ಲೈವಲ್ಲಿ ನಮಗೆ DMBOTS ಅಂತ ಕೆಲವೊಂದು ಪ್ರೈಸ್ ರೇಂಜ್ಗಳು ನಮಗೆ ಬರುತ್ತೆ, ಓಕೆ. ಆ ಪ್ರೈಸ್ ರೇಂಜ್ಗೆ ಹೋದಾಗ ಮಾರ್ಕೆಟು ನಮಗೆ ಅಲ್ಲಿ ಶಿಫ್ಟ್ ಓವರ್ ಮಾಡ್ಕೊಳ್ಳೋವಂಥದ್ದು ಆಪ್ಷನ್ ಅದು ಹೇಳಿರುತ್ತೆ, ಓಕೆ. ಅಂದರೆ ಈ ಪ್ರೈಸಿಗೆ ಬಂದರೆ ನೀವು ಶಿಫ್ಟ್ ಓವರ್ ಮಾಡ್ಕೊಳ್ಳಿ, ಫರ್ದರ್ ಮೇಲೆ ಹೋಯ್ತಾ ಈ ಪ್ರೈಸಿಗೆ ಬಂದರೆ ನೀವು ಶಿಫ್ಟ್ ಓವರ್ ಮಾಡ್ಕೊಳ್ಳಿ ಅಂದ್ಕೊಂಡು ಅದೇ ನಮಗೆ ಕೆಲವೊಂದು ಶಿಫ್ಟ್ ಓವರ್ ಪ್ರೈಸ್ಗಳನ್ನ ಹೇಳುತ್ತೆ. ಎಕ್ಸಾಕ್ಟ್ ಆ ಪ್ರೈಸಿಂದನೇ ಕೆಲವೊಂದು ಸಲ ಮಾರ್ಕೆಟ್ ಏನು ಮಾಡುತ್ತೆ, ರಿವರ್ಸಲ್ ಬರುತ್ತೆ. ಎಲ್ಲಿ DMBOTS ಎಲ್ಲಿರುತ್ತೆ, ಸೊ ಅಲ್ಲಿಂದನೇ ತುಂಬ ಸಲ ಮಾರ್ಕೆಟ್ ಬಂದು ರಿವರ್ಸಲ್ ಬರೋ ಚಾನ್ಸಸ್ ಇರುತ್ತೆ. ಇದು ಜಸ್ಟ್ ಸುಮ್ಮನೆ ರ್ಯಾಂಡಮ್ ಆಗಿ ಕೆಲವೊಂದು DMBOTS ನಂಬರ್ನ ಕೊಡೋದಿಲ್ಲ ಇದು, ಓಕೆ. ಎಲ್ಲ ಒಂದು ಹಿಂಗೆ ಹೋಗ್ತಾ ಇರುತ್ತೆ. ಈಗ 23,650 ಕೊಟ್ಬಿಡೋಣ, 23,780 ಕೊಟ್ಬಿಡೋಣ. ಸೊ ಈ ಥರ ರ್ಯಾಂಡಮ್ ಆಗಿ ಕೊಡಲ್ಲ ಅದು. ಮಾರ್ಕೆಟ್ ಮ್ಯಾನಿಪುಲೇಷನ್ ಯಾವ ರೀತಿ ನಡೀತಾ ಇದೆ, ಮುಂದೆ ಯಾವ ರೀತಿ ಮಾರ್ಕೆಟ್ ಎಲ್ಲಿಂದ ರಿವರ್ಸಲ್ ಬರ್ಬೋದು, ಸೊ ಇದನ್ನೆಲ್ಲ ಅನಲೈಸ್ ಮಾಡಿ ಅದು DMBOTS number set ಆಗಿರುತ್ತೆ, ಓಕೆ. ಆ ನಂಬರ್ಗೆ ಹೋದಾಗ ನಾವು ಶಿಫ್ಟ್ ಓವರ್ ಮಾಡಿಕೊಂಡು ಅಲ್ಲಿಂದ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೋದು. ಸೊ ಈ ಒಂದು ಫೆಸಿಲಿಟಿ ಕೂಡ ನಮ್ಮೊಂದು ಡೈನಾಮಿಕ್ ಲೈವಲ್ಲಿ ಈಸಿಯಾಗಿ ಸಿಗುತ್ತೆ. ಇದಾದ ನಂತರ ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಮೂರನೇ ಪಾಯಿಂಟ್ ಬಂದು ನಮಗೆ ಓವರ್ ಟ್ರೇಡಿಂಗ್. ಓವರ್ ಟ್ರೇಡಿಂಗ್ ಇದು ತುಂಬ ಜನ ಟ್ರೇಡರ್ಸ್ ಮಾಡೋಂತಕ್ಕಂಥ ಮೇಜರ್ ಮಿಸ್ಟೇಕು, ಓಕೆನಾ. ಅಂದರೆ ಯಾವುದೋ ಒಂದು ಕಾಲ್ ಆಪ್ಷನ್ ತೊಗೊತಾರೆ, ಮಾರ್ಕೆಟ್ ಡೌನ್ ಬಂತ ಮತ್ತೆ ಪುಟ್ ತಗೊಳ್ಳೋದು, ಮೇಲೆ ಹೋಯ್ತಾ ಮತ್ತೆ ಕಾಲ್ ತೊಗೊಳ್ಳೋದು. ಸೊ ಈ ರೀತಿ ಸಣ್ಣ ಸಣ್ಣ ಟ್ರೇಡ್ಗಳನ್ನು ಕೂಡ ಮಾಡ್ತಾ ಜಾಸ್ತಿ ಮೂಮೆಂಟ್ ಒಂದು 10 ಪಾಯಿಂಟ್ ಸಿಗ್ತಾ ಎಕ್ಸಿಟು, ಒಂದು 20 ಪಾಯಿಂಟ್ ಸಿಗ್ತಾ ಎಕ್ಸಿಟು. ಸೊ ಈ ರೀತಿ ಎಲ್ಲ ಎಕ್ಸಿಟ್ ಮಾಡ್ಕೊಳ್ಳೋಂಥದ್ದು ಇರುತ್ತೆ. ಸೊ ಇದರಿಂದ ನೀವೇನು ಮಾಡ್ತೀರಾ, ಓವರ್ ಟ್ರೇಡ್ ಮಾಡ್ತೀರಾ. ಆಲ್ಮೋಸ್ಟ್ ನಿಮ್ಗೆ ಏನು ಪ್ರಾಫಿಟ್ ಬಂದಿರುತ್ತೆ, ಇನ್ ಕೇಸ್ ಪ್ರಾಫಿಟ್ ಬಂದರೆ ಹೇಳಿದ್ದು ಪ್ರಾಫಿಟ್ ಬಂದಿರುತ್ತೆ, ಅದರಲ್ಲಿ ನೀವು ಬ್ರೋಕರೇಜ್ ಕಾಸ್ಟ್ ಜಾಸ್ತಿ ಕೊಡಬೇಕಾಗುತ್ತೆ, ಓಕೆ. ಬ್ರೋಕರೇಜ್ ಕಾಸ್ಟನ್ನೇ ಜಾಸ್ತಿ ಕೊಡಬೇಕಾಗಿರುತ್ತೆ. ಸೊ ಅದರಿಂದ ಓವರ್ ಟ್ರೇಡ್ ಮಾಡೋವಂಥದ್ದನ್ನು ಸ್ಟಾಪ್ ಮಾಡಿ, ನಿಮ್ಮ ಮಾರ್ಕೆಟ್ ಡೈರೆಕ್ಷನ್ನ ತಿಳ್ಕೊಳ್ಳಿ, ಓಕೆ. ಆ ಡೈರೆಕ್ಷನ್ ತಕ್ಕಂತೆ ಟ್ರೇಡ್ ಮಾಡಿ, ಪೊಸಿಷನ್ ಆದಷ್ಟು ಹೋಲ್ಡ್ ಮಾಡಿ, ಆವಾಗ ನಿಮ್ಮ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಜೊತೆಗೆ ನೋಡಿ, ನಮ್ಮ ಒಂದು ಡೈನಮಿಕ್ ಲೈವಲ್ಲಿ ನಾವು ಎಂಟ್ರಿ ತಗೊಂಡಿರ್ತೀವಿ ಅಂದ್ಕೊಳ್ಳಿ, ಪೊಸಿಷನ್ನ ಇಲ್ಲೊಂದು ಲಾಂಗ್ ಪೊಸಿಷನ್ ತಗೊಂಡಿರ್ತೀವಿ. ಫರ್ದರ್ ಮಾರ್ಕೆಟ್ ಮೇಲೆ ಹೋಗ್ಬೇಕಾದ್ರೆ ನಮ್ಗನ್ಸುತ್ತೆ ಎಲ್ಲಿಂದನಾದ್ರೂ ರಿವರ್ಸಲ್ ಆಗ್ಬಿಡುತ್ತೇನೋ, ಎಲ್ಲಿಂದ ಬಿದ್ದುಬಿಡುತ್ತೇನೋ ಮಾರ್ಕೆಟ್ ಅಂತ. ಬಟ್ ನಮ್ಮ ಒಂದು ಡೈನಮಿಕ್ ಲೈವ್ ಏನಂತ ಹೇಳುತ್ತೆ ಗೊತ್ತಾ, ಪೊಸಿಷನ್ ನಾವು ತಗೊಂಡಾಗ ಲಾಂಗ್ ಹೋಲ್ಡ್ ಮಾಡಿ, ಲಾಂಗ್ ಹೋಲ್ಡ್ ಮಾಡಿ, ಸದ್ಯಕ್ಕೆ ಮಾರ್ಕೆಟು ಡೌನ್ ಬರೋ ಚಾನ್ಸಸ್ ಇಲ್ಲ ಅಂತ ಅದೇ ನಮಗೆ ಎಕ್ಸಾಕ್ಟಾಗಿ ಹೇಳುತ್ತೆ. ಸೊ ಇದರಿಂದ ನಾವು ಧೈರ್ಯವಾಗಿ ನಮ್ಮ ಒಂದು ಪೊಸಿಷನ್ನ ಹೋಲ್ಡ್ ಮಾಡ್ಬೋದು. ಓಕೆ, ಇನ್ ಕೇಸ್ ಏನಾದರೂ ಪ್ರೈಸ್ ರಿವರ್ಸಲ್ ಬರೋ ಚಾನ್ಸಸ್ ಇದ್ದರೆ ನಮಗೆ ಟಾಪಲ್ಲೇ ಹೇಳುತ್ತೆ, ಇಲ್ಲಿ ಯಾವುದೋ ಒಂದು ಡೈನಮಿಕ್ ಕಾಷನ್ ಬಂದಿದೆ, ಸೊ ಇಲ್ಲಿಂದ ಸ್ವಲ್ಪ ಹುಷಾರಾಗಿರಿ ಅಂತ. ಓಕೆ, ನೋಡಿ, ಇಷ್ಟು ಕ್ಲಾರಿಟಿನ, ಇಷ್ಟು ನಮಗೆ ಒಂದು ಅಕ್ಯುರೇಸಿನ ನಮ್ಮ ಒಂದು ಡೈನಮಿಕ್ ಲೈವ್ ನಮಗೆ ಕೊಡುತ್ತೆ. ಆಲ್ರೆಡಿ ತುಂಬ ಜನ ಡೈನಮಿಕ್ ಸಾಫ್ಟ್ವೇರನ್ನು ಯೂಸ್ ಮಾಡ್ತಾ ಇದ್ದೀರಾ, ಡೈನಮಿಕ್ ಟ್ರೇಡರ್ಸ್ ಆಗಿದ್ದೀರಾ. ನಿಮಗೂ ಕೂಡ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಸೊ ಅದಕ್ಕೆ ಮೆಸೇಜ್ ಮಾಡಿ, ಈ ಡೈನಮಿಕ್ ಲೈವ್ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. I hope ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.